Mandya Lok Sabha ಕ್ಷೇತ್ರದ ಮತದಾರರ ವಿವರವನ್ನು ನೋಡೋದಾದ್ರೆ ಇಲ್ಲಿ ಒಟ್ಟು ಇರುವಂತಹ ಮತದಾರರ ಸಂಖ್ಯೆ 17,49,388. ಹಾಗೇನೆ ಪುರುಷ ಮತದಾರರು ಎಷ್ಟಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ 8,66,370. ಮಹಿಳಾ ಮತದಾರರ ಸಂಖ್ಯೆ ಎಷ್ಟೆಂದ್ರೆ 8,88,854. ಪ್ರಮುಖವಾಗಿದ್ರು ಇಲ್ಲಿ ಅಹಿಂದ ಮತಗಳ ನಿರ್ಣಾಯಕ. ಜಾತಿವಾರು ಲೆಕ್ಕಾಚಾರ ಎಷ್ಟೆಷ್ಟು ಇದೆ ಅಂತ ನಾವು ನಿಮಗೆ ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀವಿ. ಇಲ್ಲಿ ಎಷ್ಟು ಮತದಾರರು ಇದ್ದಾರೆ? ಪ್ರಮುಖವಾಗಿ ಒಕ್ಕಲಿಗರು 7,89,420, ದಲಿತರು 3,03,601 ದಲಿತ ಮತದಾರರಿದ್ದಾರೆ. ಲಿಂಗಾಯತರು 1,61,436, ಕುರುಬರು 1,71,854, ವಿಶ್ವಕರ್ಮ 31,550, ಮುಸ್ಲಿಂ ಮತಗಳು 1,29,154, ಕ್ರೈಸ್ತರು 26,623, ಬ್ರಾಹ್ಮಣರು 24,915, ಬೆಸ್ತರು 56,219, ಇತರರು 55,012. ಒಟ್ಟು ಮತದಾರರ ಸಂಖ್ಯೆ 17,49,388. ಎಸ್, ಇದೇ ವಿಚಾರವಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ರಾಘವೇಂದ್ರ ಗಂಜಾಂ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಈ ಬಾರಿಯ ಲೋಕಸಭಾ ಚುನಾವಣೆ, ಅದರಲ್ಲೂ ಕೂಡ ಮಂಡ್ಯದ ಏನು ಚುನಾವಣೆ, ಇದು ಇಂಡಿಯಾ ಚುನಾವಣೆಗೆ ಸಮ ಅಂತ ಹೇಳಿ ಇಲ್ಲಿನ ರಾಜಕೀಯ ವಿಶ್ಲೇಷಕರು ಹೇಳುವಂಥದ್ದು. ಹಾಗಾಗಿನೇ ಕೂಡ ಈ ಒಂದು ಮಂಡ್ಯ ಜಿಲ್ಲೆಯ ಚುನಾವಣೆ, ಮಂಡ್ಯ ಕ್ಷೇತ್ರದ ಚುನಾವಣೆ ಈ ಬಾರಿ ಕೂಡ ರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು ಸುದ್ದಿಯನ್ನು ಮಾಡುವಂಥದ್ದು ಆಗಿರುವಂಥದ್ದು. ಒಟ್ಟಾರೆಯಾಗಿ ಈ ಬಾರಿಯ ಲೋಕಸಭಾ ಚುನಾವಣೆ, ಅದರಲ್ಲೂ ಕೂಡ ಮಂಡ್ಯದ ಏನು ಚುನಾವಣೆ, ಇದು ಇಂಡಿಯಾ ಚುನಾವಣೆಗೆ ಸಮ ಅಂತ ಹೇಳಿ ಇಲ್ಲಿನ ರಾಜಕೀಯ ವಿಶ್ಲೇಷಕರು ಹೇಳುವಂಥದ್ದು. ಹಾಗಾಗಿನೇ ಕೂಡ ಈ ಒಂದು ಮಂಡ್ಯ ಜಿಲ್ಲೆಯ ಚುನಾವಣೆ, ಮಂಡ್ಯ ಕ್ಷೇತ್ರದ ಚುನಾವಣೆ.
ಒಟ್ಟಲ್ಲಿ ಮಂಡ್ಯ ಕ್ಷೇತ್ರ, ಮಂಡ್ಯ ಲೋಕಸಭಾ ಕ್ಷೇತ್ರ ರಾಜ್ಯದ ಹೈ ವೋಲ್ಟೇಜ್ ರಣಕಣವಾಗಿ ಮಾರ್ಪಟ್ಟಿದೆ. ಜೆಡಿಎಸ್ ನಾಯಕರ ಜೊತೆ ಸ್ವಾಭಿಮಾನಿ ಲೇಡಿ ಸುಮಲತಾರ ಪೈಪೋಟಿ ದೊಡ್ಡ ಮಟ್ಟದ ಸದ್ದನ್ನ ಉಂಟು ಮಾಡ್ತಾ ಇದೆ. ಆದ್ರೆ ಯಾರು ಯಾವ ರೀತಿ ಕೂಡಿ ಕಳೆದು ಹಾಕಿದ್ರು ಸುಮಲತಾ ಸ್ಪರ್ಧೆಯಿಂದ ಹಿಂದಕ್ಕೆ ಸರಿತಾ ಇಲ್ಲ. ಹಾಗಂತ ಜೆಡಿಎಸ್ನವರು ಕೂಡ ಕ್ಷೇತ್ರವನ್ನ ಬಿಟ್ಟು ಕೊಡ್ತಾರಾ, ಕಾದ್ ನೋಡ್ಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.